ದೀಪಾವಳಿಯ ದಿನದಂದು ಮಧ್ಯಾಹ್ನ ಹೇಮಾಳ ಮನೆಯತ್ತ ಲಘುಬಗೆಯಿಂದ ಹೆಜ್ಜೆ ಹಾಕುತ್ತಿದ್ದ ರವಿರಾಜ್ಗೆ ಸ್ನೇಹಿತ ಪ್ರಸಾದ್ ಭೇಟಿಯಾದ. ಪರಿಚಯದ ನಗು ನಕ್ಕು ಕೈ ಕುಲುಕಿದ ಪ್ರಸಾದ್, ಗೆಳೆಯ ಹೂಂ ಅಂತೀಯಾ ಊಹೂಂ ಅಂತೀಯಾ? ಬೇಗ ತಿಳಿಸು ಮಹಾರಾಯ ಎಂದ. ಹೂಂ ಎನ್ನಬೇಕಾ ಊಹೂಂ ಎನ್ನಬೇಕಾ ಎಂದು ಇನ್ನೂ ಆಲೋಚಿಸುತ್ತಿದ್ದೇನೆ ಎಂದ ರವಿರಾಜ್. ಹಾಗಲ್ಲ ರವಿ, ಈಗಾಗಲೇ ನಿನಗೆ 32 ವರ್ಷ ಆಗ್ತಾ ಬಂತು. ಮದುವೆ ಆದ್ಮೇಲೆ ಮಕ್ಕಳು ಮರಿ ಅಂತೆಲ್ಲ ಆಗ್ತಿ. ನಿನಗೆ 60 ವರ್ಷ ತುಂಬುವಷ್ಟರಲ್ಲಿ ಮಕ್ಕಳು ಸೆಟಲ್ ಆದರೆ ಒಳ್ಳೆಯದಲ್ವೇ? ನೀನು ಹೇಳುತ್ತಿರುವುದೇನೋ ಸರಿ ಕಣೋ. ಆದರೆ ನನಗೆ ಎರಡನೇ ಮದುವೆ ಮಾಡಿಕೊಳ್ಳಲು ಆಸಕ್ತಿಯೇ ಬರುತ್ತಿಲ್ಲ. ಗೆಳೆಯ, ನನ್ನ ವಿಧವೆ ನಾದಿನಿ ತುಂಬ ಸುಂದರವಾಗಿದ್ದಾಳೆ, ಜಾಣೆ ಕೂಡ. ನನ್ನ ಮಾವನ ಮನೆಯವರೆಲ್ಲ ಇಂದು ನಮ್ಮ ಮನೆಗೆ ಬಂದಿದ್ದಾರೆ. ಅವಳೂ ಕೂಡ ಬಂದಿದ್ದಾಳೆ. ನೀನು ಒಂದ್ಸಲ ಅವರನ್ನು ಭೇಟಿಯಾದರೂ ಮಾಡು. ಇನ್ನೊಂದ್ಸಲ ಭೇಟಿಯಾಗುವೆ ಬಿಡು. ಈಗ ಸ್ವಲ್ಪ ಅರ್ಜೆಂಟಿನಲ್ಲಿದ್ದೇನೆ, ಮತ್ತೆ ಸಿಗೋಣ ಎಂದು ವಿದಾಯ ಹೇಳಲು ಕೈ ಮುಂದೆ ಚಾಚಿದ. ಇನ್ನು ಹೆಚ್ಚು ದಿನ ಕಾಯುವ ತಾಳ್ಮೆ ಅವರಿಗಿಲ್ಲ ಕಣೋ. ಹಾಗಾದರೆ ಬೇರೆ ಸಂಬಂಧಗಳನ್ನು ನೋಡಲು ಹೇಳು ಎಂದ ರವಿರಾಜ್ ಅವನ ಕೈ ಕುಲುಕಿ ಅಲ್ಲಿಂದ ಹೊರಟೇ ಬಿಟ್ಟ. ಹೇಮಾಳ ಮನೆ ತಲುಪುತ್ತಿದ್ದಂತೆಯೇ ಅವಳ ಗಂಡ ಸಂದೀಪನ ಕೈಯಲ್ಲಿ 2000 ರೂಪಾಯಿಗಳನ್ನಿಟ್ಟು, ರಾಹುಲ್ ಮತ್ತು ಮೇಘಾರಿಗೆ ಪಟಾಕಿ ಕೊಡಿಸಿ ಹೋಗಿ ಎಂದ. ಇಷ್ಟೊಂದು ಹಣಕ್ಕೆ ಪಟಾಕಿಯೇ? ಬೇಗ ಹೊರಡಿ, ಮಕ್ಕಳು ಕಾಯ್ತಾ ಇವೆ ಎಂದ ರವಿರಾಜ್ ಅವನಿಗೆ ಹೆಚ್ಚು ಮಾತನಾಡುವ ಅವಕಾಶ ಕೊಡಲಿಲ್ಲ. ಅದಕ್ಕೆ ಸಂದೀಪ್, ನೀವು ಬನ್ನಿ ಹೋಗಿ ಬರೋಣ. ಬೇಡ, ನಾನು ಬೆಳಗ್ಗೆಯಿಂದ ಮನೆ ಕ್ಲೀನಿಂಗ್ ಮಾಡಿ ಸುಸ್ತಾಗಿದ್ದೇನೆ. ಹೇಮಾ ಕೈಯಲ್ಲಿ ಒಂದು ಕಪ್ ಬಿಸಿ ಬಿಸಿ ಕಾಫಿ ಕುಡಿದು ಸುಧಾರಿಸಿಕೊಳ್ಳುತ್ತೇನೆ. ಸರಿ ಹಾಗಾದ್ರೆ ನಾವು ಹೊರಡುತ್ತೇವೆ ಎಂದ ಸಂದೀಪನ ಧ್ವನಿಯಲ್ಲಿ ಋಣಭಾರದ ಛಾಯೆ ಸ್ಪಷ್ಟ ಗೋಚರಿಸಿತ್ತು. ಮಕ್ಕಳಿಬ್ಬರನ್ನು ಕರೆದುಕೊಂಡು ಹೊರಟು ನಿಂತ. ಅವರು ಮೂವರು ಹೊರಟು ಹೋದ ನಂತರ ಭದ್ರವಾಗಿ ಬಾಗಿಲು ಮುಚ್ಚಿದ ಹೇಮಾ ತಿರುಗಿದಾಗ ರವಿರಾಜ್ ಬಾಹುಗಳನ್ನು ಅಗಲಿಸಿದ. ಹೇಮಾ ಇನ್ನಿಲ್ಲದ ಪ್ರೀತಿಯಿಂದ ಮಾದಕ ನಗೆ ಬೀರುತ್ತಾ ಅವನ ಎದೆಯ ಮೇಲೆ ಒರಗಿಕೊಂಡಳು. ಇನ್ನೇನು ದೀಪಾವಳಿಯ ಮಹದಾನಂದವನ್ನು ಅನುಭವಿಸಲು ಶುರು ಮಾಡೋಣವೇ ಎಂದು ರವಿರಾಜ್ ಅವಳ ಕಿವಿಯಲ್ಲಿ ಪಿಸುಗುಟ್ಟಿದ. ಇಂತಹ ಮಹದಾನಂದವನ್ನು ಅನುಭವಿಸಲು ನಾನು ಯಾವಾಗಲೂ ಸಿದ್ಧಳಾಗಿರುತ್ತೇನೆ. ಅದ್ಸರಿ, ಸಾಹೇಬ್ರು ಸುಸ್ತಾಗುವಷ್ಟು ಕೆಲಸ ಏನು ಮಾಡಿದಿರೋ ಮನೆಯಲ್ಲಿ ಎಂದು ಬಿನ್ನಾಣದಿಂದ ಕೇಳಿದಳು. ಏನೇನೂ ಮಾಡಿಲ್ಲ ಡಾರ್ಲಿಂಗ್. ಚೆನ್ನಾಗಿ ತಿಂದುಂಡು ನಿದ್ದೆ ಮಾಡಿ ಇವತ್ತಿನ ಮಹದಾನಂದವನ್ನು ಸಂಪೂರ್ಣವಾಗಿ ಅನುಭವಿಸಲು ಎಲ್ಲ ಎನರ್ಜಿಯನ್ನು ಕ್ರೋಢೀಕರಿಸಿಕೊಂಡು ಬಂದಿದ್ದೇನೆ. ಪಟಾಕಿಗೆ ಅಂತ ಅಷ್ಟೊಂದು ಹಣ ಕೊಟ್ರಲ್ಲ, ಅಷ್ಟೊಂದು ಏಕೆ ಖರ್ಚು ಮಾಡುವುದು?
ರಾಹುಲ್ ಮತ್ತು ಮೇಘ ಸಂತೋಷವಾಗಿರುವುದನ್ನು ಕಂಡರೆ ನನಗೆ ತುಂಬಾ ಇಷ್ಟ. ಅದಕ್ಕೆ ಕೊಟ್ಟೆ. ನಿಮ್ಮ ಈ ಬೆಂಬಲವೇ ನನ್ನ ಆಸ್ತಿ ರವಿರಾಜ್. ನಿನ್ನ ಬಿಸಿ ಅಪ್ಪುಗೆಯೇ ನನ್ನ ಶಕ್ತಿ ಹೇಮಾ. ಅದಿರಲಿ, ಇವತ್ತು ನಾನು ಗಿಫ್ಟ್ ನೀಡಿದ್ದ ಸ್ಯಾರಿಯನ್ನೇ ಉಟ್ಟುಕೊಳ್ಳುವೆ ತಾನೆ? ಇದೆಂತಹ ಪ್ರಶ್ನೆ, ಅದೇ ಸ್ಯಾರಿ ಉಟ್ಟುಕೊಳ್ಳುವೆ. ಸರಿ, ಸದ್ಯಕ್ಕೆ ನೀನು ಉಟ್ಟಿರುವ ಸ್ಯಾರಿ ಕಿರಿಕಿರಿ ಎನ್ನಿಸುತ್ತಿದೆ. ಓಹೋಹೋ, ಆತುರ ನೋಡು. ಎರಡೇ ದಿನಕ್ಕೆ ಆತುರವಾಗಿದೆ, ಇನ್ನೇನು ಮತ್ತೆ? ಅದೇನು ಮೋಡಿ ಮಾಡಿರುವೆಯೋ ಏನೋ ನನ್ನ ಮೇಲೆ. ಹೌದು, ನಾನೊಬ್ಬ ಮಾಯಗಾತಿ ನಿಜ. ಹ್ಯಾಪಿ ದೀಪಾವಳಿ ಎನ್ನುತ್ತಾ ಹೇಮಾ ಅವನ ಕೆನ್ನೆಗೆ ಮೃದುವಾಗಿ ಮುತ್ತಿಕ್ಕಿದಳು. ಹ್ಯಾಪಿ ದೀಪಾವಳಿ ಎಂದ ರವಿರಾಜ್ ಅವಳ ಕಡುಗೆಂಪು ಅಧರಗಳಿಗೆ ತನ್ನ ತುಟಿಗಳನ್ನು ಬೆಸೆಯುತ್ತಾ ಬಿಗಿದಪ್ಪಿಕೊಂಡು ಬೆಡ್ರೂಮಿನತ್ತ ಕರೆದೊಯ್ದ. You are very beautiful. ಸುಳ್ಳು. I love you. ಅದೂ ಸುಳ್ಳು. ಇರು, ನನ್ನ ನಿಜವಾದ ಪ್ರೀತಿಗೆ ಪುರಾವೆ ಒದಗಿಸುವೆ ನಿನಗೆ. ಆವೇಶಭರಿತನಾದ ರವಿರಾಜ್ ಅವಳನ್ನು ಬಿರುಸಾಗಿ ತಬ್ಬಿಕೊಂಡಾಗ ಹೇಮಾ ಮೈಮೂಳೆ ಮುರಿದಂತೆ ಹಿತವಾಗಿ ನರಳಿದಳು. ಅವನ ಬೆವರಿನ ಘಮಕ್ಕೆ ಉತ್ತೇಜಿತಳಾಗಿ ಸಂಪೂರ್ಣ ಸಹಕರಿಸತೊಡಗಿದಳು. ಕೆಲವೇ ಕ್ಷಣಗಳಲ್ಲಿ ಬೆಡ್ರೂಮಿನ ತುಂಬ ಸುಖದ ನರಳಿಕೆಗಳು ಮಾರ್ದನಿಸತೊಡಗಿದವು. ಸಂದೀಪ್ ಮಕ್ಕಳಿಗಾಗಿ ಪಟಾಕಿ ಖರೀದಿಸಿ ಮರಳಿ ಮನೆಗೆ ಬಂದಾಗ ಹೇಮಾ ಸ್ನಾನ ಮಾಡಿಕೊಂಡು ಕುಳಿತಿದ್ದಳು. ಇನ್ನೇನು ರವಿರಾಜ್ ಮನೆಗೆ ಹೊರಡುವ ತಯಾರಿಯಲ್ಲಿ ಇದ್ದ. ಸಂಜೆ 8 ಗಂಟೆ ಸುಮಾರಿಗೆ ಬಂದುಬಿಡುತ್ತೇನೆ. ಆಗ ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಪಟಾಕಿ ಹೊಡೆಯೋಣ. ಎನ್ನುತ್ತಾ ಪ್ರೀತಿಯಿಂದ ರಾಹುಲ್ನ ಕೆನ್ನೆಗಳನ್ನು ಮೃದುವಾಗಿ ಚಿವುಟಿ ಬಾಗಿಲಿನತ್ತ ಹೊರಟ. ಈಗಲೇ ಒಂದಿಷ್ಟು ಪಟಾಕಿ ಹೊಡೆಯೋಣ ಅಂಕಲ್ ಎಂದ ರಾಹುಲ್ ರವಿರಾಜನ ಅಪ್ಪಣೆಗಾಗಿ ಎದುರು ನೋಡಿದ. ಅಂಕಲ್ ಪ್ಲೀಸ್ ಹೂಂ ಅನ್ನಿ ಅಂಕಲ್ ಎಂದು ಗೋಗರೆದಳು ಮೇಘ. ಬೇಡ, ನಾನು ಬಂದ ನಂತರವೇ ಎಲ್ಲರೂ ಸೇರಿಕೊಂಡು ಪಟಾಕಿ ಹೊಡೆಯೋಣ ಎಂದು ಮಕ್ಕಳಿಬ್ಬರನ್ನೂ ಸಂತೈಸಿ ಅಲ್ಲಿಂದ ಹೊರಟು ಹೋದ. ರವಿರಾಜ್ ಮನೆ ತಲುಪಿದಾಗ ಅವನ ತಮ್ಮ ತನ್ನ ಹೆಂಡತಿ ಶೀಲಾಳೊಂದಿಗೆ ದೀಪಾಲಂಕಾರದಲ್ಲಿ ಮಗ್ನನಾಗಿದ್ದ. ಅವರಿಬ್ಬರನ್ನೂ ಮಾತನಾಡಿಸದೆ ಮೌನವಾಗಿಯೇ ಒಳಹೋದ. ಒಳ ಹೋಗುತ್ತಿದ್ದಂತೆ ಅಮ್ಮ ಎದುರಾದಳು. ಎಲ್ಲಿಗೆ ಹೋಗಿದ್ದೆಯೋ ಎಂದಳು ಅಮ್ಮ. ಹೊರಗಡೆ ಹೋಗಿದ್ದೆ. ನಿನ್ನ ಅಪ್ಪನಿಗೆ ಔಷಧಿ ತರಬೇಕಿತ್ತು. ಹೊರಗಡೆ ಹೋಗುವುದಿದ್ದರೆ ಹೇಳಿ ಹೋಗಬಾರದಿತ್ತೇ? ಕವಿರಾಜನಿಗೆ ಹೇಳಿ ತರಿಸಬಹುದಿತ್ತಲ್ಲ. ಮನೆಯ ಅಲಂಕಾರದಲ್ಲಿ ಅವನಿಗೆ ಪುರುಸುತ್ತೆಲ್ಲಿದೆ? ಸರಿ, ಸ್ವಲ್ಪ ಹೊತ್ತು ಬಿಟ್ಟು ನಾನೇ ಹೋಗಿ ತೆಗೆದುಕೊಂಡು ಬರುತ್ತೇನೆ. ನಾಳೆ ಅವರನ್ನು ಡಾಕ್ಟರ್ ಬಳಿಗೂ ಕರೆದೊಯ್ಯಬೇಕು. ಸರಿ, ಡಾಕ್ಟರ್ ಬಳಿಗೂ ಕರೆದೊಯ್ಯುವೆ. ಇನ್ನೇನಾದರೂ? ಇನ್ನೇನಿಲ್ಲ. ಸರಿ, ನಾನೀಗ ಸ್ನಾನಕ್ಕೆ ಹೊರಡಬಹುದಾ? ರವಿರಾಜ್ ಹೇಮಾಳ ಮನೆಗೆ ಹೊರಡುವ ತರಾತುರಿಯಲ್ಲಿದ್ದ. ಅದೆಷ್ಟೇ ಅವಸರವಸರವಾಗಿ ತಯಾರಾದರೂ ರಾತ್ರಿ 8 ಗಂಟೆ ಆಗಿಯೇ ಬಿಟ್ಟಿತ್ತು. ಇನ್ನೇನು ಅವನು ಮನೆಯಿಂದ ಹೊರಡುವ ಸಮಯಕ್ಕೆ ಸರಿಯಾಗಿ ಕವಿರಾಜನ ಹೆಂಡತಿಯ ತಮ್ಮ ಹಾಗೂ ಅವನ ಹೆಂಡತಿ ದೀಪಾವಳಿಯ ಶುಭಾಶಯ ಹೇಳಲು ಬಂದು ಬಿಟ್ಟರು. ತಪ್ಪಗೆ ರವಿರಾಜ್ ಮನೆಯಿಂದ ಹೊರನಡೆದಾಗಲೇ ಅವನ ತಾಯಿ ಧ್ವನಿ ಕೇಳಿ ಬಂತು. ಮನೆಗೆ ಬಂದ ಅತಿಥಿಗಳನ್ನು ಸೌಜನ್ಯದಿಂದ ಮಾತನಾಡಿಸದೆ ಹೊರ ಹೋದರೆ ಹೇಗೆ?
ಇದನ್ನ ಕೇಳಿ ಸಿಡಿಮಿಡಿಗೊಂಡ ರವಿರಾಜ್, ನೀನು ಮತ್ತು ಅಪ್ಪ ಕುಳಿತು ಅವರೊಂದಿಗೆ ಮಾತನಾಡಿ ಎಂದ. ನಿನ್ನ ಅಪ್ಪನ ಆರೋಗ್ಯ ಚೆನ್ನಾಗಿಲ್ಲ. ಅವರ ನಂತರ ಮನೆಯ ಹಿರಿತನದ ಜವಾಬ್ದಾರಿ ನಿನ್ನದೇ ಅಲ್ಲವೇ? ಸೌಜನ್ಯಕ್ಕಾದರೂ ಎರಡು ನಿಮಿಷ ಅವರೊಂದಿಗೆ ಕುಳಿತು ಮಾತನಾಡಿ ಹೋಗು. ಹಿರಿಮಗ ಅನ್ನೋ ಒಂದೇ ಕಾರಣಕ್ಕೆ ಎಲ್ಲ ಜವಾಬ್ದಾರಿಗಳನ್ನು ನನ್ನ ತಲೆಗೆ ಕಟ್ಟುವ ಪ್ರಯತ್ನ ಮಾಡಬೇಡಮ್ಮ. ಸದ್ಯ ನಾನು ನನ್ನ ಗೆಳೆಯರನ್ನು ನೋಡಲು ಹೋಗಬೇಕಿದೆ. ಓಹೋ, ಹಾಗಾದ್ರೆ ನಾವು ನಿಮಗೆ ಅಷ್ಟೊಂದು ಭಾರವಾಗಿ ಬಿಟ್ಟೆವಾ? ಇಂತಹ ಕೆಲಸಕ್ಕೆ ಬಾರದ ಮಾತುಗಳನ್ನಾಡುವ ನಿನ್ನನ್ನು ಮೀರಿಸುವವರೇ ಇಲ್ಲಮ್ಮ. ಹೌದು ಹೌದು, ನೀನೇನು ಕಡಿಮೆನಾ? ಆ ಮಾಯಗಾತಿ ಹೇಮಾ ಮನೆಗೆ ಹೋಗುವ ಮೊದಲು ಅತಿಥಿಗಳನ್ನು ಮಾತನಾಡಿಸಿಕೊಂಡು ಹೋಗು. ವಿನಾಕಾರಣ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವುದು ಸರಿಯಲ್ಲಮ್ಮ. ಮತ್ತೆ? ಪ್ರತಿದಿನ ನಿನ್ನನ್ನು ಖುಷಿಪಡಿಸಿ ತನ್ನ ಬುಟ್ಟಿಗೆ ಹಾಕಿಕೊಳ್ಳುವವಳನ್ನು ಮಾಯಗಾತಿ ಅನ್ನದೆ ಇನ್ನೇನನ್ನಬೇಕೋ? ನೋಡಮ್ಮ, ನನ್ನ ಸಂಪಾದನೆಯಲ್ಲಿ ನನಗೆ ಹೇಗೆ ಬೇಕೋ ಹಾಗೆ ಖರ್ಚು ಮಾಡುತ್ತೇನೆ. ಹಾಗೆಂದ ಮಾತ್ರಕ್ಕೆ ನಿಮಗೇನಾದರೂ ಕೊರತೆ ಆಗುವಂತೆ ಮಾಡಿದ್ದೇನಾ? ಸರಿಯಪ್ಪ, ನಿನ್ನೊಂದಿಗೆ ವಾದ ಮಾಡಿ ಆಗುವ ಪ್ರಯೋಜನವಾದರೂ ಏನು? ಬಂದಿರುವವರನ್ನು ಎರಡು ನಿಮಿಷ ಕೂತು ಮಾತನಾಡಿಸಿ ನಂತರ ಅದೆಲ್ಲಿಗೆ ಹೋಗ್ತೀಯೋ ಹೋಗು. ಇಲ್ಲಾಂದ್ರೆ ಅವರಿಗೂ ಅವಮಾನ ಮಾಡಿದಂತಾಗುತ್ತೆ. ಕವಿರಾಜ್ ಮತ್ತು ಶೀಲಾರಿಗೂ ಬೇಸರವಾಗುತ್ತೆ ಅಷ್ಟೆ. ಆಗಲಿ, 5 ನಿಮಿಷ ಕೂತು ಮಾತನಾಡಿಸಿಕೊಂಡು ಹೊರಟುಬಿಡುತ್ತೇನೆ ಎಂದು ಒಲ್ಲದ ಮನಸ್ಸಿನಿಂದಲೇ ಪಡಸಾಲೆಯತ್ತ ಹೊರಟ. ಅತಿಥಿಗಳನ್ನು ಮಾತನಾಡಿಸಿಕೊಂಡು ಅವರೊಟ್ಟಿಗೆ ಕಾಫಿ ಕುಡಿದು ಮನೆಯಿಂದ ಹೊರಡುವಷ್ಟರಲ್ಲಿ 8:30 ಆಗಿಹೋಯ್ತು. ರವಿರಾಜ್ ಹೊರ ಹೋಗುತ್ತಿರುವುದನ್ನು ಕಂಡ ಶೀಲಾ, ಬಾವಾ ಪಟಾಕಿ ಹೊಡೆಯದೆ ಹಾಗೆ ಹೊರಟಿರುವಿರಲ್ಲ ಎಂದಳು. ಸ್ವಲ್ಪ ಹೊತ್ತಿನಲ್ಲೇ ಬಂದು ಬಿಡುತ್ತೇನಮ್ಮ ಎನ್ನುತ್ತಾ ಶೀಲಾಳ ಮಮತೆಭರಿತ ಮಾತಿಗೆ ತೊಳಲಾಡುತ್ತಾ ಸಂಕೋಚದ ಮೂಟೆಯಾಗಿ ಹೊರಟೇ ಬಿಟ್ಟ. ಲಗುಬಗೆಯಿಂದ ಹೆಜ್ಜೆ ಹಾಕಿ ಹೇಮಾಳ ಮನೆ ತಲುಪಿದ ರವಿರಾಜ್ ಅಲ್ಲಿನ ದೃಶ್ಯ ಕಂಡು ಉರಿದು ಬಿದ್ದ. ಅವರು ನಾಲ್ವರು ಜನ ಸೇರಿಕೊಂಡು ಪಟಾಕಿ ಸುಡುತ್ತಾ ಸಂಭ್ರಮಿಸತೊಡಗಿದ್ದರು. ರಾಹುಲ್, ನಾನು ಬಂದ ನಂತರವೇ ಪಟಾಕಿ ಹೊಡೆಯೋಣ ಅಂತ ನಿನಗೆ ಹೇಳಿರಲಿಲ್ಲವೇ ಎಂದು ರವಿರಾಜ್ ಮಗುವನ್ನು ಗದರಿದ. ನೀವ್ಯಾಕೆ ಇಷ್ಟೊಂದು ಲೇಟಾಗಿ ಬಂದಿರಿ ಎಂದು ಆ ಮಗು ಚೂಟಿಯಾಗಿ ಮರುಪ್ರಶ್ನೆ ಹಾಕಿತು. ಸ್ವಲ್ಪ ಹೊತ್ತು ಕಾಯ್ದಿದ್ದರೆ ಏನಾಗ್ತಿತ್ತು ನಿಮಗೆ? ಅಂಕಲ್, ಮಿಕ್ಕವರೆಲ್ಲ ಪಟಾಕಿ ಹೊಡೆಯುತ್ತಿದ್ದಾರೆ, ಅವರನ್ನೆಲ್ಲ ಬಿಟ್ಟು ನನ್ನೊಬ್ಬನಿಗೆ ಬೈಯುತ್ತಿದ್ದೀರಲ್ಲ ಎಂದು ರಾಹುಲ್ ಅಳುವ ಧ್ವನಿಯಲ್ಲಿ ಕೇಳಿದ. ಇವತ್ತು ಹಬ್ಬದ ದಿನ, ಮಕ್ಕಳನ್ನು ಗದರಿಸಬೇಡಿ ರವಿ ಎನ್ನುತ್ತಾ ಮುಂದೆ ಬಂದ ಹೇಮಾ ರಾಹುಲ್ನ ತಲೆಗೂದಲನ್ನು ಬೆರಳಾಡಿಸುತ್ತಾ ಭರವಸೆ ತುಂಬಿದಾಗ ಮಗು ಆನೆ ಪಟಾಕಿ ಹೊಡೆಯಲು ಆತುರದಿಂದ ಓಡಿಹೋಯಿತು. ಇದೀಗ ರವಿರಾಜ್ನ ದೃಷ್ಟಿ ಸಂದೀಪನತ್ತ ತಿರುಗಿತು. ಈ ಮನುಷ್ಯ ಇಲ್ಲಿಗೆ ಯಾಕಾದರೂ ಬಂದನೋ ಎಂಬಂತಿತ್ತು ಅವನ ನೋಟ. ಸದಾ ತನ್ನೆಡೆಗೆ ಗೌರವಾದರಗಳಿಂದ ನೋಡುತ್ತಿದ್ದ ಸಂದೀಪ್ ಕಣ್ಣಲ್ಲಿ ಗೋಚರಿಸುತ್ತಿದ್ದ ಅನಾದರ ಕಂಡು ಪೆಚ್ಚೆನಿಸಿತು. ಸಂದೀಪನ ಗುರಾಯಿಸುವಿಕೆಯನ್ನು ಎದುರಿಸಲಾಗದೆ ಮಕ್ಕಳ ಕಡೆಗೆ ತಿರುಗಿ, ಈಗಾಗಲೇ ಬಹುತೇಕ ಎಲ್ಲ ಪಟಾಕಿಗಳನ್ನು ಹೊಡೆದು ಬಿಟ್ಟಿದ್ದೀರಿ, ಇನ್ನೇನು ಮಾಡೋಕಾಗುತ್ತೆ ಎಂದ.
ರವಿರಾಜ್ ತನಗಾಗುತ್ತಿರುವ ಅವಮಾನವನ್ನು ಸಹಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾ ವಾತಾವರಣವನ್ನು ತಿಳಿಗೊಳಿಸಲು ಯತ್ನಿಸಿದ. ಇನ್ನೊಂದಿಷ್ಟು ಪಟಾಕಿಗಳನ್ನು ತರಿಸಬಾರದೇ ಎಂದು ವಯ್ಯಾರದಿಂದ ಹೇಳಿದ ಹೇಮಾ ರವಿರಾಜ್ನ ಕಣ್ಣುಗಳಲ್ಲಿನ ನೋವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನಪಟ್ಟಳು. ಆ ಹೌದು, ಇರು ನಾನೇ ಮಾರ್ಕೆಟ್ಟಿಗೆ ಹೋಗಿ ಇನ್ನಷ್ಟು ಪಟಾಕಿ ತೆಗೆದುಕೊಂಡು ಬರುತ್ತೇನೆ ಎಂದ ರವಿರಾಜ್ ಕ್ಷಣಾರ್ಧದಲ್ಲಿ ಅಲ್ಲಿಂದ ಹೊರಟೇ ಬಿಟ್ಟ. ಕೂಗಿ ಕರೆದು ಅವನನ್ನು ತಡೆಯೋಣ ಎಂದುಕೊಂಡಳು ಹೇಮಾ. ಆದರೆ ರವಿರಾಜ್ ಕೋಪದಲ್ಲಿ ಕುದಿಯುತ್ತಾ ಅವರತ್ತ ತಿರುಗಿಯೂ ಕೂಡ ನೋಡದೆ ಹೊರಟು ಹೋದ. ರವಿರಾಜ್ ಮಾರ್ಕೆಟ್ಟಿಗೆ ಹೋಗುವುದನ್ನು ಬಿಟ್ಟು ಮನೆಯತ್ತ ದಾಪುಗಾಲು ಹಾಕಿದ್ದ. ಅವನ ಮನಸ್ಸು ಚಿಂತಾಜನಕ ಹಂತಕ್ಕೆ ತಲುಪಿತ್ತು. ಅವನಿಗೆ ಬಾಲ್ಯದಿಂದಲೇ ಪಟಾಕಿ ಸುಡುವುದೆಂದರೆ ಬಲೇ ಹುಚ್ಚು. ಇಂದು ಒಂದೂ ಪಟಾಕಿ ಸುಡದೆ ಇದ್ದುದರಿಂದ ಅವನ ಮನಸ್ಸು ತುಂಬಾ ಘಾಸಿಗೊಂಡಿತ್ತು. ಮನೆಯ ಬಳಿಯೇ ಬರುತ್ತಿದ್ದಂತೆ ಕವಿರಾಜ್ ತನ್ನ ಹೆಂಡತಿ ಶೀಲಾಳ ಕೈಹಿಡಿದು ಪಟಾಕಿಗೆ ಬೆಂಕಿ ಅಂಟಿಸುತ್ತಿದ್ದ ದೃಶ್ಯ ಕಾಣಿಸಿತು. ಬೆಂಕಿ ಅಂಟಿಸಿದ ಕ್ಷಣಮಾತ್ರದಲ್ಲಿ ದೊಡ್ಡ ಸದ್ದಿನೊಂದಿಗೆ ಸಿಡಿಯಿತು ಆನೆ ಪಟಾಕಿ. ಭಯಗೊಂಡ ಶೀಲಾ ಪಕ್ಕದಲ್ಲೇ ಇದ್ದ ಗಂಡನನ್ನು ತಬ್ಬಿಕೊಂಡಳು. ಈ ದೃಶ್ಯ ಕಂಡ ಕೂಡಲೇ ರವಿರಾಜನಿಗೆ ತನ್ನ ತೀರಿಹೋದ ಹೆಂಡತಿಯ ನೆನಪಾಯಿತು. ಕೆಲವೇ ಒಂದೇ ಒಂದು ದೀಪಾವಳಿಯನ್ನು ತನ್ನ ಹೆಂಡತಿಯೊಂದಿಗೆ ಆಚರಿಸಿದ್ದ. ಅವತ್ತು ಹೀಗೆಯೇ ಮಮತಾ ಕೂಡ ಆನೆ ಪಟಾಕಿಯ ಡಮಾರ್ ಸದ್ದು ಕೇಳಿ ಬೆದರಿ ಕಂಗಾಲಾಗಿ ಬಾವುಲಿಯಂತೆ ತನ್ನನ್ನು ಅಪ್ಪಿಕೊಂಡದ್ದು ನೆನೆದು ಅವನ ಹೃದಯ ವಿಲವಿಲ ಒದ್ದಾಡಿತು. ಮಮತಾಳ ನೆನಪುಗಳು ಧುತ್ತೆಂದು ಆವರಿಸಿಕೊಂಡಾಗ ಅವನ ಕಣ್ಣಾಲೆಗಳು ತುಂಬಿ ಬಂದವು. ಅವನ ತಂದೆ ಮನೆಯಿಂದ ಹೊರಬಂದಿರಲಿಲ್ಲ. ಹೀಗಾಗಿ ಅತ್ತ ಕವಿರಾಜ್ ಮತ್ತು ಶೀಲಾರ ಬಳಿ ನಿಲ್ಲದೆ ತಂದೆಯ ರೂಮಿನತ್ತ ನಡೆದ. ತಂದೆ ಮಂಚದ ಮೇಲೆ ನಿಶ್ಚಿಂತರಾಗಿ ಮಲಗಿದ್ದರು. ಬಳಿ ಬಂದ ಕವಿರಾಜ್ನನ್ನು ಕಂಡು, ಎಲ್ಲರಿಗೂ ತಂತಮ್ಮ ಸಂಭ್ರಮದ್ದೇ ಯೋಚನೆ. ನನ್ನ ಕುರಿತು ಯಾರಿಗೂ ಚಿಂತೆಯಿಲ್ಲ. ಆ ಪಟಾಕಿ ಹೊಡೆಯುವ ಸದ್ದು ನನ್ನ ಗುಂಡಿಗೆಯನ್ನೇ ಒಡೆದು ಹಾಕುತ್ತಿದೆ ಎಂದರು. ಕಿವಿಗೆ ತುಂಬಿಕೊಳ್ಳಲು ಹತ್ತಿ ಕೊಡಲೇ ಎಂದು ತುಂಬ ಪ್ರಯಾಸದಿಂದ ತನ್ನ ಅಸಮಾಧಾನ ಹತ್ತಿಕ್ಕಿಕೊಂಡ ರವಿರಾಜ್. ಬೇಡ, ಆದರೆ ಈ ಜನಗಳ ಬುದ್ಧಿವಂತಿಕೆ ಕಂಡು ಬೇಸರವಾಗುತ್ತಿದೆ. ಆ ಕವಿರಾಜನಿಗಾದ್ರೂ ಬುದ್ಧಿ ಬೇಡ್ವಾ? ಅಲ್ಲ, ಅದೆಂತಹ ದೊಡ್ಡ ಸದ್ದು ಮಾಡುವ ಪಟಾಕಿಗಳನ್ನು ತಂದಿದ್ದಾನೆ. ನಾನು ಅನಾರೋಗ್ಯದಿಂದ ಹಾಸಿಗೆ ಹಿಡಿದಿದ್ದೇನೆ ಎಂಬ ಸಣ್ಣ ತಿಳುವಳಿಕೆಯೂ ಅವನಿಗಿಲ್ಲವೇ? ಅದಕ್ಯಾಕೆ ಅಪ್ಪ ಅಷ್ಟೊಂದು ಕೋಪ ಮಾಡ್ಕೋತೀಯಾ? ಒಬ್ಬರ ಕಷ್ಟ ಇನ್ನೊಬ್ಬರಿಗೆ ಅರ್ಥವಾಗುವುದಿಲ್ಲ ಬಿಡು ಎಂದ ತಂದೆ ಮಮತೆಯಿಂದ ನೋಡಿಕೊಳ್ಳುತ್ತಿದ್ದ ರವಿರಾಜನ ಮೇಲೆಯೂ ಅಸಮಾಧಾನ ವ್ಯಕ್ತಪಡಿಸಿದರು. ಸರಿಯಾಗಿಯೇ ಹೇಳಿದ್ರಿ ಅಪ್ಪ, ಈ ಮಾತನ್ನು ಎಲ್ಲರಿಗೂ ಅನ್ವಯಿಸುತ್ತದೆ ಅಂದುಕೊಳ್ಳುತ್ತೇನೆ ಎಂದು ರವಿರಾಜ್ ನಿಟ್ಟುಸಿರೊಂದನ್ನು ಹೊರಚೆಲ್ಲುತ್ತಾ ನಾನು ಸ್ವಲ್ಪ ಹೊತ್ತು ಟೆರೆಸ್ ಮೇಲೆ ಹೋಗಿ ಬರುತ್ತೇನೆ ಎಂದು ಹೇಳಿದ. ಟೆರೆಸ್ ಮೇಲೆ ಅಸಮಾಧಾನದಿಂದ ಶತಪಥ ತುಳಿಯುತ್ತಿದ್ದ ರವಿರಾಜ್ ಕೆಳಗೆ ಕಣ್ಣು ಹಾಯಿಸಿದಾಗ ಕವಿರಾಜ್ ಮತ್ತು ಶೀಲಾ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಪಟಾಕಿ ಸುಡುತ್ತಿರುವ ದೃಶ್ಯ ಕಣ್ಣಿಗೆ ರಾಚಿತು.
ಪಟಾಕಿ, ಮಿಠಾಯಿ, ಹೇಮಾಳಿಗೆಂದೇ ತೆಗೆದ ಸೀರೆ ಎಲ್ಲ ಸೇರಿ 10,000ಕ್ಕಿಂತಲೂ ಹೆಚ್ಚು ಖರ್ಚಾಗಿದ್ದರೂ ಕೂಡ ರವಿರಾಜನ ಅಂತರಾತ್ಮಕ್ಕೆ ದೀಪಾವಳಿಯ ಸಂಭ್ರಮದ ಸುಳಿವು ಸಿಕ್ಕಿರಲಿಲ್ಲ. ಅದೇ ಸಮಯಕ್ಕೆ ರವಿರಾಜನ ಮೊಬೈಲ್ ಸದ್ದಾಯಿತು. ಹೇಮಾ ಕಾಲ್ ಮಾಡಿದ್ದಳು. ನೀವು ಬರಲು ಇನ್ನೂ ಎಷ್ಟು ಹೊತ್ತಾಗುತ್ತೆ ಎಂದು ಕೇಳಿದ ಹೇಮಾಳ ಧ್ವನಿಯಲ್ಲಿ ದಿಗಿಲು ತುಂಬಿತ್ತು. ನಾನು ಮತ್ತೆ ಬರೋಕ್ಕಾಗಲ್ಲ ಎಂದ ರವಿರಾಜ್ ಧ್ವನಿಯಲ್ಲಿ ಮುನಿಸು ಸ್ಪಷ್ಟವಾಗಿ ಹೊರಹೊಮ್ಮಿತ್ತು. ಸುಮ್ಮನೆ ಹಠ ಮಾಡಬೇಡಿ ರವಿ, ಇವತ್ತು ನಮ್ಮೊಟ್ಟಿಗೆ ನೀವು ಊಟ ಮಾಡಬೇಕು. ಅದ್ಯಾಕೋ ಊಟವನ್ನು ನನ್ನನ್ನು ಬಿಟ್ಟೇ ಮಾಡಬಹುದಲ್ಲ ಎಂದು ಕುಟುಕಿದ. ಏನು ಇವತ್ತು ಹಬ್ಬದ ದಿನವೇ ನನ್ನೊಂದಿಗೆ ಕಿತ್ತಾಡಬೇಕೆಂದಿರುವಿರಾ? ನನಗೆ ಯಾರೊಟ್ಟಿಗೂ ಕಿತ್ತಾಡುವ ಅವಶ್ಯಕತೆ ಇಲ್ಲ. ಇಲ್ಲಿಗೆ ಬಂದಾದರೂ ಬನ್ನಿ ರವಿ, ಆಮೇಲೆ ನಿಮ್ಮನ್ನು ಹೇಗೆ ಸಮಾಧಾನ ಮಾಡಬೇಕು ಅಂತ ನನಗೆ ಗೊತ್ತಿದೆ. ನೋಡಿ, ಮಕ್ಕಳೆಲ್ಲ ನಿಮಗೋಸ್ಕರ ಕಾಯ್ತಾ ಇವೆ, ಬೇಗ ಬಂದು ಬಿಡಿ. ಅದ್ಯಾಕೋ ನೀವೇ ಹೇಳಿ ಹೋದ್ರಲ್ಲ ಇನ್ನೊಂದಿಷ್ಟು ಪಟಾಕಿ ತೆಗೆದುಕೊಂಡು ಬರುವೆನೆಂದು. ಪಟಾಕಿ ತರದೇ ಇದ್ದರೂ ಪರವಾಗಿಲ್ಲ, ನೀವಾದರೂ ಬನ್ನಿ ರವಿ. ಆಗಲೇ ಕೆಳಗಿನಿಂದ ಕೂಗಿದ ಅಮ್ಮನ ಗಡಸು ಧ್ವನಿ ಕಿವಿಗೆ ಅಪ್ಪಳಿಸಿತ್ತು. ಹೇಯ್ ರವಿ, ನಿಮ್ಮಪ್ಪನ ಔಷಧಿಯನ್ನಾದರೂ ತೆಗೆದುಕೊಂಡು ಬಾರಪ್ಪ, ಈಗಾಗಲೇ ಅವರ ಊಟದ ಸಮಯ ಆಗ್ತಾ ಬಂತು ಎಂದಳು. ಆಗ ಕೆಳಗೆ ಇಣುಕಿ ನೋಡಿದ ರವಿರಾಜ್ ಶೀಲಾ ಮತ್ತು ಕವಿರಾಜ್ ಇನ್ನೂ ಬೆಸೆದುಕೊಂಡೇ ನಿಂತಿದ್ದರು. ಅವರ ಎದುರು ಹೂಕುಂಡ ಪಟಾಕಿ ಸುಂದರವಾಗಿ ಉರಿಯುತ್ತಿತ್ತು. ಹೂಕುಂಡದ ವೈವಿಧ್ಯಮಯ ರಂಗುರಂಗಿನ ಬೆಳಕಿನಲ್ಲಿ ಅವರಿಬ್ಬರ ಮುಖದ ಮೇಲೆ ಕಳೆಗಟ್ಟಿದ ಸಂಭ್ರಮ ಸಂತಸ ಹೃದ್ಗೋಚರವಾಗುತ್ತಿತ್ತು. ರವಿರಾಜ್ ಅವರನ್ನು ಹೀಗೆ ಗಮನಿಸುತ್ತಿರುವಾಗಲೇ ಕವಿರಾಜ್ ಮೆಲ್ಲಗೆ ಶೀಲಾಳತ್ತ ಬಾಗಿ ಅವಳ ಕೆನ್ನೆಗೆ ಮುತ್ತಿಕ್ಕಿದ್ದ. ಸಾರಿ, ನಾನು ಬರೋದಿಲ್ಲ. ಇವತ್ತು ಮಾತ್ರವಲ್ಲ, ಇನ್ಯಾವತ್ತೂ ನಿನ್ನ ಬಳಿ ಸುಳಿಯುವುದಿಲ್ಲ. ಅಚಾನಕ್ಕಾಗಿ ಅವನು ಕಠಿಣ ನಿರ್ಧಾರಕ್ಕೆ ಬಂದಿದ್ದ. ಇದೇನು ಹುಚ್ಚು ಹುಚ್ಚಾಗಿ ಮಾತನಾಡುತ್ತಿದ್ದೀರಾ ರವಿ ಎಂದು ಹೇಮಾ ಆತಂಕದಿಂದ ಕೇಳಿದಳು. ಇದರಲ್ಲಿ ಹುಚ್ಚುತನವಿಲ್ಲ. ನನ್ನ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡೇ ಈ ಮಾತುಗಳನ್ನು ಹೇಳಿದ್ದೇನೆ. ಇವತ್ತು ನಾನೊಂದು ಒಳ್ಳೆಯ ಪಾಠ ಕಲಿತಂತಾಯಿತು. ಇನ್ನೊಬ್ಬರ ಖುಷಿಗೋಸ್ಕರ ನನ್ನ ಜೀವನವನ್ನೇ ಬಲಿ ಕೊಡಲು ನಾನು ಒಪ್ಪಲಾರೆ. ಇಂದಿನಿಂದ ನಾನು ಒಬ್ಬ ಸ್ವಾರ್ಥಿಯಾಗಿ ಬದುಕಲು ಕಲಿಯುತ್ತೇನೆ. ನನ್ನ ಮೇಲೆ ಅನುಕಂಪ ತೋರಿಸುವವರೆಲ್ಲ ನನ್ನ ಸಂಪಾದನೆಯಲ್ಲೇ ಮಜಾ ಉಡಾಯಿಸುತ್ತಿದ್ದಾರೆ. ನನ್ನ ಹಿತೈಷಿಗಳು, ಪ್ರೀತಿಪಾತ್ರರು ಎನಿಸಿಕೊಂಡ ನನ್ನ ಮನೆ ಸದಸ್ಯರೇ ನನ್ನ ಬಗ್ಗೆ ಕಾಳಜಿ ತೋರಿಸುತ್ತಿಲ್ಲ. ಇನ್ನು ನೀವ್ಯಾವ ಲೆಕ್ಕ? ಇದನ್ನೆಲ್ಲವನ್ನೂ ಮೀರಿ ಪ್ರತಿದಿನ ನಾನು ಹಾಕುವ ಅನ್ನವನ್ನೇ ತಿಂದುಕೊಂಡು ಬಿದ್ದಿರುವ ಆ ನಿನ್ನ ನಪುಂಸಕ ಗಂಡ ಕೂಡ ನನ್ನನ್ನು ತಿರಸ್ಕರಿಸುವ ಮಟ್ಟಕ್ಕೆ ಬೆಳೆದು ಬಿಟ್ಟಿದ್ದಾನೆ. ಇನ್ನು ಮೇಲೆ ನನಗ್ಯಾರ ಸಂಗವೂ ಬೇಡ. ಬಾಯಿ ಮುಚ್ಚಿ ರವಿ ಎಂದು ಏರು ಧ್ವನಿಯಲ್ಲಿ ಕಿರುಚಿದ ಹೇಮಾ ರವಿರಾಜ್ನನ್ನ ತೆಪ್ಪಗಾಗಿಸುವ ವ್ಯರ್ಥ ಪ್ರಯತ್ನ ಮಾಡಿದಳು. ಆದರೆ ರವಿರಾಜ್ ತನ್ನ ಮನಸ್ಸಿಗೆ ತೋಚಿದ್ದನ್ನೆಲ್ಲ ಮಾತನಾಡಿಯೇ ಬಿಟ್ಟ. ಹೇಮಾ ಏನೇನೋ ಹೇಳಿ ಸಮಜಾಯಿಷಿ ನೀಡಲು ಮುಂದಾದಳು. ಆದರೆ ಅಷ್ಟರಲ್ಲಿ ಶಾಶ್ವತ ಗುಡ್ ಬೈ ಹೇಳಿದ್ದ ರವಿರಾಜ್ ಫೋನ್ ಕಟ್ ಮಾಡಿಬಿಟ್ಟ. ಆನಂತರ ರಭಸದಿಂದ ಮೆಟ್ಟಿಲಿಳಿದು ಕೆಳಬಂದು ಮುಖ್ಯ ಬಾಗಿಲಿನತ್ತ ತೆರಳಿ ತನ್ನ ತಾಯಿಗೆ ಕೂಗಿ ಹೇಳಿದ, ನಾನು ಅಪ್ಪನಿಗೆ ಔಷಧಿ ತರಲು ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲರೊಟ್ಟಿಗೆ ನೀನೂ ಊಟ ಮಾಡಬೇಕೆಂದಿದ್ದರೆ ಬೇಗ ಮರಳಿ ಬಾ ಎಂದು ಅಮ್ಮ ನಿರ್ವಿಕಾರವಾಗಿ ಪ್ರತಿಕ್ರಿಯಿಸಿದಾಗ ಅವನ ಅಸಹನೆ ಆಂದೋಲನಗಳಿಗೆ ಕಿಚ್ಚು ಹಚ್ಚಿದಂತಾಯಿತು. ಮುಂದಿನ ಕೆಲವು ನಿಮಿಷಗಳಲ್ಲಿ ತನ್ನನ್ನು ತಾನು ಸುಧಾರಿಸಿಕೊಂಡ ರವಿರಾಜ್ ಕೋಪ ಹತ್ತಿಕ್ಕಿಕೊಂಡು ತನ್ನ ಭಾವಿ ಬದುಕಿನ ಕುರಿತಾಗಿ ಒಂದು ಮಹತ್ತರ ನಿರ್ಧಾರ ಕೈಗೊಂಡ. ಔಷಧಿ ಖರೀದಿಸಿದ ನಂತರ ತನ್ನ ಸ್ನೇಹಿತ ಪ್ರಸಾದ್ ಮನೆಗೆ ಹೋಗುವುದಾಗಿ ನಿರ್ಧರಿಸಿದ. ಅವನ ವಿಧವೆ ನಾದಿನಿಯನ್ನು ನೋಡಬೇಕೆಂದು ದೃಢಸಂಕಲ್ಪ ಮಾಡಿದ. ತನ್ನ ಬದುಕನ್ನು ಹೊಸ ದಿಸೆಯಲ್ಲಿ ಪುನರಾರಂಭಿಸಬೇಕೆಂದು ಅವನ ಹೃದಯ ಪದೇ ಪದೇ ಚಡಪಡಿಸತೊಡಗಿತ್ತು. ಆಗಲೇ ಅವನ ಮೊಬೈಲ್ ಮತ್ತೆ ಸದ್ದು ಮಾಡಿತು. ಮೊಬೈಲ್ನಲ್ಲಿ ಹೇಮಾಳ ನಂಬರ್ ಕಾಣುತ್ತಿದ್ದಂತೆಯೇ ರವಿರಾಜ್ ತನ್ನ ಮೊಬೈಲ್ ಸ್ವಿಚ್ ಆಫ್ ಮಾಡಿಬಿಟ್ಟ. ಹೆಂಡತಿ ಸತ್ತ ಕೂಡಲೇ ತನ್ನ ಅವಶ್ಯಕತೆಗಳಿಗಾಗಿ ಅನೈತಿಕ ಸಂಬಂಧ ಹೊಂದಿ ಸಮಾಜದ ದೃಷ್ಟಿಯಲ್ಲಿ ಅವಹೇಳನವಾಗುವುದಕ್ಕಿಂತ ಒಂದು ವಿಧವೆಗೆ ಸುಮಂಗಲಿತನ ನೀಡಿ ಅವನ ಬದುಕು ಸಾರ್ಥಕವಾಯಿತು. ಈ ಕತೆ ನಿಮಗೆ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ. ಹಾಗೆ ಮತ್ತಷ್ಟು ಕತೆಗಳನ್ನು ಕೇಳಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ಕಥೆಯನ್ನು ಪೂರ್ತಿ ಕೇಳಿದ್ದಕ್ಕಾಗಿ ಧನ್ಯವಾದಗಳು.